ಮೀನು ಸಾರು ಕೂಡ ರೆಡಿ ಗೈಸ್. ನೋಡಿ ಕುದೀತಾ ಇದೆ. ಇನ್ನು ಎಡಸೆ ನಿನ್ನೆ ಮಣ್ಣೆಲ್ಲ ಹರಡಿದ್ವಲ್ಲ, ಅಲ್ಲೇ ಇವತ್ತು ಕೂಡ ಜಟ್ಟನ್ನು ಹಾಕಿದ್ದೆ. ನಿನ್ನೆನೂ ಕೂಡ ಇಲ್ಲೇ ಹಾಕಿದ್ದು, ಹಾಗೆ ಇವತ್ತು ಕೂಡ ಇಲ್ಲೇ ಜಟ್ಟನ್ನು ಹಾಕಿದ್ದು. ಯಾಕೆಂತಂದರೆ ನಮ್ಮೂರಲ್ಲಿ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಚಿರತೆಗಳ ಕಾಟ. ನಮ್ಮ ಪಕ್ಕದ ಮನೇಲಿರುವಂಥ ನಾಯಿಯೆಲ್ಲನೂ ಹೊತ್ಕೊಂಡು ಹೋಗ್ಬಿಟ್ಟಿದೆ ಚಿರತೆ.
ಓಕೆ ಫ್ರೆಂಡ್ಸ್, ನಾನು 4 kurtasಗಳನ್ನ ತಂದ್ಕೊಂಡಿದ್ದೀನಿ.
ಹಾಗೆ ಜಾಸ್ತಿ ಈಗ ಆನ್ಲೈನಿಂದಲೇ ನಾನು ತರಿಸ್ಕೊಳ್ಳೋದು ಕೂಡ. ಹಾಗೆ ಈಗ ಒಂದು ಆದಮೇಲೆ ಒಂದು ಯಾವುದು ಚೆನ್ನಾಗಿದೆ ಅಂತ ನೋಡಿ ಆಯಿತಾ. ನಾನೆಲ್ಲನೂ ಕೂಡ ಇವಾಗ ತೋರಿಸ್ತೀನಿ ಹೇಗಿದೆ ಅಂತ ತಿಳಿಸ್. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊತೀನಿ ಫ್ರೆಂಡ್ಸ್. ಇವತ್ತಂತೂ ಸುಮಾರಷ್ಟು ಕೆಲಸ ಇತ್ತು, ಹಾಗೆ ಅದನ್ನೆಲ್ಲ ಮುಗಿಸಿದೆ. ನಾನು ಮತ್ತು ಅಣ್ಣ ಇಬ್ಬರೇ ಮನೇಲಿರೋದು ಇವತ್ತು. ಅಮ್ಮ ಮತ್ತು ದಾದ, ನಮ್ಮ ಮಾವ ತೀರ್ಕೊಂಡಿದ್ರಲ್ಲ, ಹಾಗಾಗಿ ಅವ್ರದ್ದು ಕಾರ್ಯಕ್ರಮ ನಿನ್ನೆಯಿಂದ ಶುರುವಾಗಿದೆ ಫ್ರೆಂಡ್ಸ್. ಹಾಗಾಗಿ ಅಮ್ಮ ದಾದ ಆ ಕಡೆಯೇ ಇದ್ದಾರೆ. ಕೆಲವೊಂದಿಷ್ಟು ಜವಾಬ್ದಾರಿ ಇರುತ್ತೆ ನೋಡಿ, ಹಾಗಾಗಿ ಗೈಸ್. ಹಾಗೆ ಇನ್ನು ನಾನು ಮತ್ತು ಅಣ್ಣ ಇಬ್ಬರೇ ಇರೋದು ಗೈಸ್ ಮನೇಲಿ. ಹಾಗಾಗಿ ಸ್ವಲ್ಪ ಕೆಲಸದ ಒತ್ತಡ ಇದೆ. ಮತ್ತು ಅಣ್ಣ ನಿನ್ನೆ ಹೊನ್ನಾವರ ಸಂತೆಗೆ ಬೇರೆ ಹೋಗಿದ್ರ, ತರಕಾರಿ ಮೀನು ಎಲ್ಲನೂ ತಂದಿದ್ದರು. ಹಾಗೆ ತರಕಾರಿ ಎಲ್ಲನೂ ಜೋಡಿಸಿ ಆಮೇಲೆ ಮೀನನ್ನೆಲ್ಲ ಕೊಯ್ದು ರೆಡಿ ಮಾಡಿಟ್ಟಿದ್ದೀನಿ, ಮಸಾಲೆನೂ ಅರ್ದಿಟ್ಟಿದ್ದೀನಿ. ಇನ್ನು ಮೀನು ಸಾರೊಂದು ಮಾಡೋದಿದೆ, ಆಮೇಲೆ ಮೀನು ಫ್ರೈ ಮಾಡಬೇಕು. ಹಾಗೆ ಗೈಸ್ ಏನೇನು ಮೀನು ತಂದಿದ್ದೀರ ಅಂತೆಲ್ಲ ನಾನು ತೋರಿಸ್ತೇನೆ ನಿಮ್ಮ ಜೊತೆಗೆ. ಹಾಗೆ ಮತ್ತು ಇವಾಗ ಕೊಟ್ಟಿಗೆ ಕೆಲಸ ಆಗಿರ್ಬೋದು, ಮನೆಗಳದ್ದು, ಹೀಗೆ ಸುಮಾರಷ್ಟು ಕೆಲಸ ಎಲ್ಲನೂ ಆಗಿದೆ. ಇನ್ನು ಒಂದು ಸಣ್ಣ ಪುಟ್ಟ ಕೆಲಸಗಳೆಲ್ಲನೂ ಇದ್ದಾವೆ ಗೈಸ್. ಹಾಗೆ ಮತ್ತು ಇವತ್ತಿನ ಬ್ಲೋಗಲ್ಲಿ ಏನು ವಿಶೇಷ ಇದೆ ಅಂತ ನೀವು ಕೊನೆವರೆಗೂ ನೋಡಬೇಕು ಫ್ರೆಂಡ್ಸ್. ಹಾಗೆ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಸಪೋರ್ಟ್ ಮಾಡಬೇಕಾಯ್ತಾ. ಹಾಗೆ ನಾನು ಒಂದು 2-3 ಟಾಪನ್ನು ತರಿಸಿದ್ದೀನಿ, ಅಂದರೆ ಕುರ್ತಾಸನ್ನು ತರಿಸಿದ್ದೀನಿ ಗೈಸ್. ಹೇಗಿದೆ ಅಂತ ನೀವು ನೋಡಿಬಿಟ್ಟು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ತೋರಿಸ್ತೀನಿ, ಇವಾಗಲೇ ಹೇಳಿಟ್ಟಿದ್ದೀನಿ ತಕ್ಕ ನೀವು ಕೊನೆವರೆಗೂ ನೋಡಬೇಕು ಅಂತ ಗೈಸ್. ಹಾಗೆ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go friends. ಹಾಗೆ ಇವಾಗ ಜಟ್ಟನ್ನು ಚೇಂಜ್ ಮಾಡೋದಕ್ಕೆ ಬಂದು, ತೋಟದಲ್ಲಿ ಇರುವಂಥದ್ದು ಬೇರೆ ಜಟ್ಟು, ಇಲ್ಲಿ ಮನೆ ಹತ್ರನೇ ನಾವು ಈ ಥರದ ಸ್ಪ್ರಿಂಕ್ಲರ್ ಜಟ್ಟನ್ನು ಹಾಕ್ತಿ. ಹಾಗಾಗಿ ಈಗ ಇದನ್ನು ಚೇಂಜ್ ಮಾಡುವ ಅಂತ ಇದ್ದೀನಿ. ಇನ್ನು ಜಟ್ಟನ್ನು ಇನ್ನೊಂದು ಕಡೆ ಚೇಂಜ್ ಮಾಡಿದೆ, ಇಲ್ಲಿ ಒಂದು ಜಟ್ಟು, ಆಮೇಲೆ ಅಲ್ಲಿ ಮುಂದ್ಗಡೆಗೆ ಅಲ್ಲೇ ಒಂದು ಜಟ್ಟು ಆಯಿತಾ. ಹಾಗೆ ಫ್ರೆಂಡ್ಸ್, ನನ್ನ ತರಕಾರಿ ಗಿಡಗಳು ಇವತ್ತು ಹೆಂಗಾಗಿದೆ ಅಂತಂದರೆ ನೋಡಿ, ಇಲ್ಲಿ ಜೋಳದ ಗಿಡಗಳು, ಹಾಗೆ ಆಮೇಲೆ ಇಲ್ಲಿ ಒಂದಿಷ್ಟು ತರಕಾರಿ ಗಿಡಗಳೆಲ್ಲ ಇದೆ. ಇದರಲ್ಲಿ ನಾನು ಆಲ್ಮೋಸ್ಟ್ ಎಲ್ಲನೂ ಬೀಜಕ್ಕೆ ಬಿಟ್ಟಿದ್ದೀನಿ. ಸಬ್ಬಸಿಗೆ ಆಗಿರ್ಬೋದು, ಹರಿವೆ ಸೊಪ್ಪು, ಪಾಲಕ್ ಸೊಪ್ಪು, ಹೀಗೆಲ್ಲನೂ ಒಂದಿಷ್ಟು ಬೀಜಕ್ಕೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಇಯರ್ ಬೇಕು ನೋಡಿ. ಹಾಗೆ ಆಮೇಲೆ ಇದು ಆನ್ಲೈನಲ್ಲಿ ತರಿಸಿದ್ದು ಆಲ್ ಟೈಮ್ ಹಲಸು, ಆಮೇಲೆ ರಂಬುಟಾನ್ ಹಣ್ಣಿನ ಗಿಡ, ಆಮೇಲೆ ಇದನ್ನು ಆಲ್ ಟೈಮ್ ಮ್ಯಾಂಗೋ. ಇದು ಬದುಕುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಗೈಸ್. ಯಾಕೆಂತಂದರೆ ಇಲ್ಲಿ ಎಲ್ಲನೂ ಹಸಿ ಇದೆ ಮತ್ತು ಇಲ್ಲಿ ಚಿಗುರ್ಬೋದು ಅಂತ ಇದ್ದೀನಿ. ಆದರೆ ಇಲ್ಲಿ ಮಾತ್ರ ಸ್ವಲ್ಪ ಡೌಟ್ ಇದೆ, ಅಂದರೆ ಇದು ತರುವಾಗಲೇ ತುಂಬ ಬಾಡ್ಕೊಂಡು ಬಂದುಬಿಟ್ಟಿತ್ತು. ಆದರೆ ಬದುಕ್ಬೋದು ಅಂತ ಇದೆ, ನೋಡಬೇಕು ಏನಾಗ್ತದೆ ಅಂತ. ಇವಾಗ ಮೀನು ಸಾರು ಮಾಡ್ತಾಯಿದ್ದೀನಿ ನೋಡಿ. ಇದು ಮಸಾಲೆ ಹುಳಿಯನ್ನು ಕುದಿಸ್ಕೊಂಡಿದ್ದೀನಿ, ಉಪ್ಪೆಲ್ಲನೂ ಹಾಕಿದ್ದಾಗಿದೆ. ಇನ್ನು ಕೊಯ್ದಿರುವಂಥ ಮೀನನ್ನು ಹಾಕೋದು, ಎಲ್ಲ ಮೀನು ಹಾಕೋದಿಲ್ಲ, ಬಂಗುಡೆ ಮೀನು ಮಾತ್ರ ಹಾಕೋದು. ಬಂಗುಡೆ ಮತ್ತು ಮಂಡ್ಲೆ ಮೀನನ್ನು ತಂದಿದ್ದಾರೆ ನೋಡಿ. ಇದೆಲ್ಲನೂ ತುಂಡು ತುಂಡು ಮಾಡಿದೆ ಮೀನಿಂದು. ಹಾಗೆ ಈಗ ಬಂಗುಡೆ ಮೀನಿನ ತುಂಡನ್ನು ಮಾತ್ರ ಹಾಕ್ತಾಯಿದ್ದೀನಿ. ಸಾರಿ, ನಾ ಯಾವಾಗಲೂ ಹೀಗೆ ಹುಳಿಯನ್ನು ಕುದಿಸ್ಕೊಂಡು ಆಮೇಲೆ ಮೀನು ಹಾಕುವಂಥ ಕ್ರಮ ನಂದು ಆಯಿತಾ. ನಮ್ಮನೇಲಿ ಅಮ್ಮನೂ ಕೂಡ ಹೀಗೆ ಮಾಡೋದು ಮೀನು ಸಾರನ್ನು. ಮತ್ತು ಕೆಲವೊಬ್ಬರು ಕೂಡ ಇದೇ ಥರ ಮೀನು ಸಾರನ್ನೆಲ್ಲ ಮಾಡೋದು ನೋಡಿ. ಈ ಥರ ಮಾಡಿದ್ರೆ ಮೀನು ಹುಸಿ ಹುಸಿ ಆಗೋದಿಲ್ಲ, ಅಂದರೆ ಎಲ್ಲನೂ ಮೀನೆಲ್ಲನೂ ಮುಳ್ಳನ್ನು ಬಿಟ್ಕೊಳ್ಳೋದಿಲ್ಲ ನೋಡಿ. ಹಾಗಾಗಿ ಈ ಥರ ಮಾಡಿದ್ರೆ ರುಚಿನೂ ಕೂಡ ಒಳ್ಳೆ ರೀತಿಯಲ್ಲಿ ಬರ್ತದೆ. ಹಾಗಾಗಿ ಹೀಗೆ ಮಾಡೋದು. ಆಯಿತು, ಇದಿಷ್ಟು ಬಂಗಡೆ ಮೀನನ್ನು ಹಾಕಿದ್ದಾಯಿತು. ಈಗ ಕುದಿಸ್ಬೇಕು ಸರಿಯಾಗಿ, ಮುಚ್ಚುತ್ತೆ ಇದನ್ನು ಹೀಗೆ. ಮತ್ತು ಇದಿಷ್ಟು ಮಂಡ್ಲೆ ಮೀನಿರೋದು, ಇದನ್ನು ಈಗ ಫ್ರೈ ಮಾಡಬೇಕು. ಮೀನು ಸಾರು ಕೂಡ ರೆಡಿ ಗೈಸ್ ನೋಡಿ, ಕುದೀತಾ ಇದೆ. ಇನ್ನು ಇಡಿಸಿಡೋದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಊಟಕ್ಕೆ ಒಂದು 10 ನಿಮಿಷ ಇರುವಾಗ ಮೀನು ಫ್ರೈ ಕೂಡ ತಯಾರು ಮಾಡೋದು. ಹಾಗೆ ಓಕೆ ಫ್ರೆಂಡ್ಸ್, ಇವಾಗ 1 ಗಂಟೆ ಆಯಿತು. ಹಾಗೆ ನಾನು ಮೀನು ಸಾರು ಮಾಡಿ ಮೀನು ಫ್ರೈಗೆ ಮಸಾಲೆಲ್ಲನೂ ಅರೆದು ಹಾಗೆ ಎಲ್ಲನೂ ತಯಾರು ಮಾಡಿ ಇಟ್ಟು ಹಾಗೆ 1 ಗಂಟೆ ಆಯಿತು ನೋಡಿ. ಮಷಿನನ್ನು ಆಫ್ ಮಾಡಿ ಹೋಗುವ ಅಂತ ಬಂದಿದ್ದೀನಿ. ಈಗ ಮಷಿನನ್ನು ಆಫ್ ಮಾಡಿ ಸ್ನಾನ ಮಾಡಿಕೊಂಡು ಮೀನು ಫ್ರೈಯನ್ನು ಮಾಡಿಕೊಂಡು ಊಟಕ್ಕೆ ತಯಾರು ಮಾಡಿಡೋದು. ಇನ್ನು ದಾದ್ನರೆಲ್ಲ ಬತ್ತರು ಅಷ್ಟೊತ್ತಿಗೆ. ಹಾಗೆ ಎಲ್ಲರೂ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮಧ್ಯಾಹ್ನ ವ್ಲಾಗನ್ನು ಕಂಟಿನ್ಯೂ ಮಾಡೋದು. ನಿನ್ನೆ ಮಣ್ಣೆಲ್ಲ ಹರಡಿದ್ವಲ್ಲ, ಅಲ್ಲೇ ಇವತ್ತು ಕೂಡ ಜಟ್ಟನ್ನು ಹಾಕಿದ್ದೆ. ನಿನ್ನೆನೂ ಕೂಡ ಇಲ್ಲೇ ಹಾಕಿದ್ದು, ಹಾಗೆ ಇವತ್ತು ಕೂಡ ಇಲ್ಲೇ ಜಟ್ಟನ್ನು ಹಾಕಿದ್ದು. ಯಾಕೆಂತಂದರೆ ಇಲ್ಲಿ ತುಂಬ ದಿನದಿಂದನೂ ಜಟ್ಟು ಹಾಕೇ ಇರಲಾಗಿದ್ರ, ಹಾಗಾಗಿ ಇವತ್ತು ಕೂಡ ಒಂದು 2 ದಿನ ಇಲ್ಲೇ ನೀರನ್ನು ಹಾಕುವಂತೇಳಿ ಹಾಕ್ತಾಯಿದ್ದು. ಅಂದರೆ ನೀರು ಹಾಕ್ತೇನೆ ತುಂಬ ದಿನನೇ ಆಗಿಬಿಟ್ಟಿತ್ತು, ಹಾಗಾಗಿ ಇಲ್ಲೇ ಹಾಕಿದ್ದು ಫ್ರೆಂಡ್ಸ್. ಹಾಗೆ ನಾನು ಈ ಮಣ್ಣಲ್ಲಿ ನಿನ್ನೆ ಮೆಣಸಿನ ಬೀಜ ತೆಗೆದಿಟ್ಟಿದ್ದೆ ನೋಡಿ, ಅದನ್ನು ಕೂಡ ಹಾಕಿದ್ದೀನಿ. ನೋಡಬೇಕು ಗಿಡ ಆಗ್ತದೆ ಇಲ್ವ ಅಂತೇಳಿ. ಅಂದರೆ ಇಲ್ಲಿ ಹೊಸ ಮಣ್ಣು ಹಾಕಿದ್ದು ನೋಡಿ, ಆದರೆ ಗಿಡ ಚಲೋ ಆಗಬೇಕು, ಇಲ್ಲ ಅಂತಂದರೆ ಗೊತ್ತಿಲ್ಲ, ಆಗೋದಿಲ್ಲ. ಹಾಗೆ ನೋಡೋಣ ಇನ್ನೊಂದು ಸ್ವಲ್ಪ ದಿನದಲ್ಲಿ ಗಿಡ ಹೇಗೂ ಆಗ್ತದೆ ನೋಡಿ. ಹಾಗೆ ಮತ್ತು ಇವತ್ತು ಫುಲ್ ಮೋಡ ಇದೆ ನಮ್ಮೂರಲ್ಲಿ ನೋಡಿ. ಈಗ 1 ಗಂಟೆ, ಬಿಸಿಲಂತೂ ಜಗಮಗ ಅಂತ ಇರಬೇಕಿತ್ತು, ಆದರೆ ಬಿಸಿಲೇ ಇಲ್ಲ. ಇವತ್ತು ಫುಲ್ ಮೋಡ ಇದೆ, ಎಂತಕ್ಕೆ ಅಂತ ಗೊತ್ತೇ ಇಲ್ಲ ನೋಡಿ. ಇನ್ನು ಅತ್ತೆ ಮನೇಲಿ ಇವತ್ತು 12ನೇ ದಿನದ ಕಾರ್ಯಕ್ರಮ. ಹಾಗಾಗಿ ಇವತ್ತಾರು ನಮ್ಮ ಮನೇಲಿ ಯಾರು ಅಲ್ಲಿ ಊಟ ಮಾಡೋದಿಲ್ಲ. ಇನ್ನು 14ನೇ ದಿನಕ್ಕೆ ಮಿತ್ರಭೋಜನ ಇರುತ್ತೆ ನೋಡಿ, ಅವತ್ತು ದಿನನೇ ಎಲ್ಲರೂ ಕೂಡ ಹೋಗಿ ಊಟ ಮಾಡೋದು.
ಹಾಗೆ ಫ್ರೆಂಡ್ಸ್, ಅಂದರೆ ನಮ್ಮ ಅತ್ತೆ ಮನೆ ನಮ್ಮ ಮನೆ ಹತ್ರನೇ, ಹಾಗಾಗಿ ಅಲ್ಲಿಗೆ ಹೋಗಿ ಎಲ್ಲ ಕಾರ್ಯಗಳನ್ನೆಲ್ಲ ಮುಗಿಸಿ ದಾದನವರೆಲ್ಲ ಮನೆಗೆ ಬಂದು ಊಟ ಮಾಡೋದು. ಹಾಗೆ ದಾದನವರೆಲ್ಲ ಏನಾಗಬೇಕು ಅಂತಂದರೆ ನಮ್ಮ ದಾದನವರು ಅವರಿಗೆ ಅಜ್ಜಿ ಮನೆಯವರಾಗಬೇಕು. ಹಾಗಾಗಿ ಅಜ್ಜಿ ಮನೆ ಮಾವಂದಿರಿಗೆಲ್ಲ ಜವಾಬ್ದಾರಿ ಇರುತ್ತೆ ನೋಡಿ ಈ ಥರದ ದಿನದಲ್ಲೆಲ್ಲ. ಹಾಗಾಗಿ ದಾದನವರೆಲ್ಲ ಬೆಳಿಗ್ಗೆನೇ ಹೋಗಿದ್ದು. ನಾನೆಲ್ಲನೂ ಮನೆ ಕಡೆ ಎಲ್ಲನೂ ಕೆಲಸ ಎಲ್ಲನೂ ಮಾಡಿ ಇಟ್ಟಿದ್ದೀನಿ. ಇನ್ನು ದಾದನವರೆಲ್ಲ ಬರ್ತಾರೆ. ಹಾಗೆ ಫ್ರೆಂಡ್ಸ್, ಅಮ್ಮ ಅಣ್ಣನೂ ಕೂಡ ಹೋಗಿದ್ದಾರೆ, ಒಂದು ಸ್ವಲ್ಪ ಹೊತ್ತೇ ಇದ್ದರು, ಆಮೇಲೆ ಹೋಗಿದ್ದಾರೆ. ಈಗ ನಾನು ಮನೇಲಿ ಒಬ್ಬಳೇ ಇರೋದು. ಮನೇಲಿ ಇರೋರು ಒಬ್ಬಳಾದ್ರೂ ಫ್ರೆಂಡ್ಸ್ ಬೇಕಾದಷ್ಟು ಕೆಲಸ ಇರುತ್ತೆ, ಹಾಗಾಗಿ ಪುರ್ಸೊತ್ತೇ ಇರೋದಿಲ್ಲ. ಅದರಲ್ಲೂ ಏನಂತಂದರೆ ಒಂದು ಜನವರಿಯಿಂದ ಸ್ಟಾರ್ಟ್ ಆಗಿದೆ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ 3 ತಿಂಗಳಂತೂ ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ. ಒಂದು ಡಿಸೆಂಬರ್ ಹೀಗೆ ಒಂದು ಕೊನೆ ಕೊಯ್ಲು, ಒಂದು ಅಡಿಕೆ ಕೊಯ್ಲು ಒಂದು ಇದ್ದಿರುತ್ತೆ ಅಷ್ಟೇ, ಬಿಟ್ಟರೆ ಮತ್ತೇನು ಕೆಲಸಗಳು ಅಷ್ಟೊಂದು ಇರೋದಿಲ್ಲ. ಈ ಜನವರಿ ಯಾವಾಗ ದಾಟ್ತು ನೋಡಿ ತಿಂಗಳು, ಅವತ್ತಿಂದ ಎಲ್ಲ ಕೆಲಸಗಳು ಶುರುವಾಗುತ್ತೆ. ಅಡಿಕೆ ಒಣಸೋದು, ಆಮೇಲೆ ದರ್ಕ್ ಮಾಡೋದಾಗಿರ್ಬೋದು, ಗೊಬ್ಬರ ಕಂಬಳ, ಮೆಣಸಿನಕಾಯಿ ಕೊಯ್ಲು, ಕಟ್ಟಿಗೆ ಮಾಡೋದು, ಹೀಗೆ ಒಂದಿಷ್ಟು ರಾಶಿ ಕೆಲಸಗಳೆಲ್ಲನೂ ಶುರುವಾಗುತ್ತೆ. ತೋಟಕ್ಕೆ ನೀರು ಹಾಕುವಂಥ ಕೆಲಸಗಳಾಗಿರ್ಬೋದು, ಹೀಗೆ ಹೇಳೋದಕ್ಕಾಗೋದಿಲ್ಲ. ಪ್ರತಿದಿನ ಪುರ್ಸೊತ್ತು ಇರೋದಿಲ್ಲ ನೋಡಿ, ಅಷ್ಟು ಕೆಲಸಗಳಿರುತ್ತೆ. ಎಷ್ಟೊತ್ತಿಗೆ ಬೆಳಗಾಗುತ್ತೋ ಅಂತ ಗೊತ್ತಾಗೋದಿಲ್ಲ, ಬೆಳಗಾಗಿದ್ದು ಎಷ್ಟೊತ್ತಿಗೆ ಕತ್ಲಾಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಆದರೆ ಕೆಲಸಗಳು ಮಾತ್ರ ಸಾಗೋದೇ ಇಲ್ಲ ನೋಡಿ ಈ ಥರ. ಎಲ್ಲ ಕಡೆನೂ ಅಷ್ಟೇ ಅನ್ಕೊತೀನಿ, ಕೆಲಸಗಳು ಈ ತಿಂಗಳಲ್ಲಂತೂ ಸಿಕ್ಕಾಪಟ್ಟೆ ಕೆಲಸಗಳು ಇದ್ದಿರುತ್ತೆ ಅನ್ಕೊತೀನಿ. ಇನ್ನು ಬಿಡಿ, ಇನ್ನು ನಾವು ಮಳೆಗಾಲದಲ್ಲಿ ಬಂದು ಜೂನ್ ತಿಂಗಳು ಬಂದಿದ್ದರೆ ನಾವೆಲ್ಲರೂ ಕೂಡ ಫ್ರೀ, ಊಟ ಮಾಡೋದು, ಅಡುಗೆ ಮಾಡೋದು, ಇದೇ ಕೆಲಸಗಳಷ್ಟೇ. ಮಳೆಗಾಲದಲ್ಲಿ ನಮಗೇನು ಅಷ್ಟೊಂದು ಕೆಲಸಗಳು ಇರೋದಿಲ್ಲ. ಎಲ್ಲರೂ ಅಡಿಕೆಗಳೆಲ್ಲ ಬಿದ್ದರೆ ತೋಟಕ್ಕೆ ಬಂದು ಹೆಕ್ಕೊಂಡು ಹೋಗೋದು ಬಿಟ್ಟರೆ June, July, August, September, October, November ತಿಂಗಳವರೆಗೂ free ಇರುತ್ತೆ. ಡಿಸೆಂಬರಲ್ಲಿ ಒಂದು ಸ್ವಲ್ಪ ಅಡಿಕೆ ಕೊಯ್ಲನ್ನು ಶುರುವಾಗುತ್ತೆ ಬಿಟ್ಟರೆ ನವೆಂಬರ್ವರೆಗೂ ನಾವೆಲ್ಲರೂ ಕೂಡ ಫ್ರೀ ಇರುತ್ತೆ. ಅಡಿಕೆ ಎಲ್ಲ ಹೆಕ್ಕೋದು, ಆಮೇಲೆ ಸುಂದರವರಿಗೆಲ್ಲ ಕಚ್ಕೊಡೋದು, ಹಸಿ ತರೋದು, ಅಡುಗೆ ಮಾಡೋದು, ಇಷ್ಟೇ. ಮತ್ತೇನು ಕೆಲಸಗಳೆಲ್ಲ ಇರೋದಿಲ್ಲ ದೊಡ್ಡದು. ಈಗಾದ್ರೆ ಹಂಗಾಗೋದಿಲ್ಲ, ತೋಟಕ್ಕೆ ನೀರು ಹಾಕಬೇಕು, ಅದಕ್ಕೂ ಇದು ಅಂತ ಒಂದಿಷ್ಟು ಕೆಲಸಗಳಿದ್ದಾವೆ ಫ್ರೆಂಡ್ಸ್. ಅದೆಲ್ಲನೂ ನಾನು ಡೈಲಿ ಬ್ಲಾಗ್ಸಲ್ಲೆಲ್ಲ ತೋರಿಸ್ತೀನಿ ನೋಡಿ, ನಿಮಗೂ ಕೂಡ ಗೊತ್ತಿರುತ್ತೆ. ಹಾಗೆ ಮತ್ತೇನು ಜಾಸ್ತಿ ಹೇಳಬೇಕಾಗಿಲ್ಲ. ಮತ್ತು ತೋಟ ಇದ್ದವರಿಗೆಲ್ಲರೂ ಗೊತ್ತಿರುತ್ತೆ. ಹಾಗೆ ಇನ್ನು ನಾನು ಮಷೀನನ್ನು ಆಫ್ ಮಾಡಿ ಮನೆಗೆ ಹೋಗ್ತೀನಿ ಆಯಿತಾ. ಹಾಗೆ ಫ್ರೆಂಡ್ಸ್, ನಮ್ಮೂರಲ್ಲಿ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಚಿರತೆಗಳ ಕಾಟ. ನಮ್ಮ ಪಕ್ಕದ ಮನೇಲಿರುವಂಥ ನಾಯಿಯೆಲ್ಲನೂ ಹೊತ್ಕೊಂಡು ಹೋಗ್ಬಿಟ್ಟಿದೆ ಚಿರತೆ ಬಂದು. ನಮ್ಮನೆ ರಾಕಿನೂ ಗೂಡಲ್ಲಿ ಹಾಕುವಂತಂದ್ರೆ ನಮ್ಮ ಮನೆಯಲ್ಲಿ ಗೂಡು ಬೇರೆ ಇಲ್ವಾ, ಮತ್ತು ಇವನು ಸಹ ಚಿಕ್ಕವರಿದ್ದಾಗೇನು ನಾವು ಕಟ್ಟಿ ಸಾಕಿಲ್ಲ, ಆಮೇಲೆ ಗೂಡಲ್ಲಿ ಹಾಕಲೇ ಇಲ್ವಾ. ಹಾಗಾಗಿ ಜಾಸ್ತಿ ನನಗೆ ರಾತ್ರಿ ಎಲ್ಲ ಮಲಗಿದವಾಗೆಲ್ಲ ಹೆದರಿಕೆ ಆಗ್ತಾ ಇರ್ತೀನಿ. ಎಲ್ಲರೂ ಒಂದು ತಕ್ಷಣ ಕೂಗ್ದ ಅಂತಂದ್ಬಿಟ್ರೆ ಸೀದಾ ಎದ್ದು ಬಂದು ನೋಡೋದು, ಎಲ್ಲಿ ಚಿರತೆ ಬಂದುಬಿಡ್ತದೆ ಅಂತ. ಆದರೆ ಇವನು ಮೆತ್ತಿನ ಮೇಲೆ ಮಲಿಕಂತನಲ್ಲ, ಅದೊಂದು ಧೈರ್ಯ. ಆದರೆ ಚಿರತೆಗೆಲ್ಲ ಫ್ರೆಂಡ್ಸ್, ಈ ನಾಯಿ ಬೆಕ್ಕೊಂದೆಲ್ಲ ಸ್ವಲ್ಪನಾದರೂ ಸುಳಿ ಸಿಕ್ತು ಅಂತಂದರೆ ಅವನ್ನೆಲ್ಲ ಹೊತ್ಕೊಂಡು ಹೋದ ವಿನಃ ಬಿಡೋದೇ ಇಲ್ಲ. ಹಾಗಾಗಿ ಅದೊಂದು ಭಯ ಕೂಡ ಇದೆ. ರಾತ್ರಿ ಅವನು ಮೆತ್ತಿನ ಮೇಲೆ ಇಲ್ಲ ಅಡಿಕೆ ಸಿಪ್ಪೆ ಇಲ್ಲೆಲ್ಲ ಮಲಗ್ತಾ. ಆದ್ರೂ ಪ್ರಾಣಿಗಳಿಂದ ತಪ್ಪಿಸ್ಕೊಳ್ಳೋದಂದರೆ ತುಂಬ ಕಷ್ಟ ನೋಡಿ. ಅದರಲ್ಲೂ ಅವ್ರ ಕಣ್ಣಲ್ಲಿ ಎಷ್ಟು ಸೂಕ್ಷ್ಮ ಇರುತ್ತೆ, ಅವ್ರ ಕಣ್ಣಿಗೆ ಬಿದ್ದರು ಅಂತಂದರೆ ಅವ್ರು ಯಾವುದೇ ಕಾರಣಕ್ಕೂ ಬೇಟೆಯನ್ನು ಮಿಸ್ ಮಾಡೋದೇ ಇಲ್ಲ. ಹಾಗೆ ಫ್ರೆಂಡ್ಸ್, ರಕಿ ಬಾ ಹೋಗುವ, ರಕ ಬಾ, ರಕ ಬಾ ಹೋಗುವ. ಅವನಿಗೆ ಹೊಟ್ಟೆ ಕಚ್ತಿದೆ ಅಂತ ಅನಿಸ್ತಿದೆ ನೋಡಿ, ಹಸಿ ಹುಲ್ಲನ್ನು ತಿಂತ ಇದ್ದಾನೆ. ಓಕೆ ಫ್ರೆಂಡ್ಸ್, ಇವಾಗ ಸಂಜೆ ಒಂದು 4 ಗಂಟೆ ಹತ್ತತ್ರ ಬಂತು. ಹಾಗೆ ನಾನು ತೋಟಕ್ಕೆ ಬಂದು ನಿಮ್ಮ ಜೊತೆಗೆ ಮಾತಾಡ್ತಿದ್ದೀನಿ. ಅಂತಕ್ಕಂದರೆ ದಾದಾ, ಅಮ್ಮ, ಅಣ್ಣ ಎಲ್ಲರೂ ಕೂಡ ಅತ್ತೆ ಮನೆಗೆ ಹೋಗಿ ಬಂದು ಊಟ ಮಾಡಿ ಮಲಗಿದ್ದಾರೆ ನೋಡಿ. ಹಾಗಾಗಿ ನಾನಲ್ಲಿ ಮಾತಾಡ್ತಿದ್ರೆ ಅವ್ರಿಗೂ ಕೂಡ ನಿದ್ರೆ ಮಾಡೋದಕ್ಕೆ ಡಿಸ್ಟರ್ಬ್ ಆಗ್ತದೆ. ಹಾಗಾಗಿ ತೋಟಕ್ಕೆ ಬಂದು ಮಾತಾಡಿಬಿಟ್ರೆ ಅಂತ ಯಾವುದೇ ರೀತಿ ಟೆನ್ಷನ್ ಕೂಡ ಇಲ್ಲ ನೋಡಿ. ಮತ್ತು ನನಗೂ ಕೂಡ ಫ್ರೀ ಇರುತ್ತೆ ಮೈಂಡ್ ಕೂಡ. ಹಾಗಾಗಿ ಇಲ್ಲೇ ಮಾತಾಡುವ ಅಂತ ಇವಾಗ ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದೀನಿ. ಇವಾಗ ನಾನು ತೋಟಕ್ಕೆ ಬಂದು ಜೆಟ್ಟನ್ನು ಚೇಂಜ್ ಮಾಡಿ ಮಿಷನನ್ನು ಆನ್ ಮಾಡಿ ಈಗ ಸುಮಾರಷ್ಟು ಕೆಲಸಗಳೆಲ್ಲ ಇದೆ. ಮಧ್ಯಾಹ್ನ ಊಟದ ನಂತರ ಒಂದು 3:30ವರೆಗೂ ಫ್ರೀ ಇರ್ತೀನಿ. ಅದಾದ ನಂತರ 4 ಗಂಟೆಯಿಂದ ಮತ್ತೆ ಡ್ಯೂಟಿ ಎಲ್ಲನೂ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಅಂದರೆ ಪ್ರತಿದಿನ ಮಾಡುವಂಥ ಕೆಲಸಗಳನ್ನೆಲ್ಲ ನಿಭಾಯಿಸ್ಕೊಂಡು ಹೋದರೆ ನಮಗೂ ಕೂಡ ಒಂಥರ ಖುಷಿ, ಹಾಗೆ ಅದೊಂದು ಜವಾಬ್ದಾರಿ ಅಂತಲೇ ಹೇಳ್ಬೋದು ಮನೆಯಲ್ಲಿದ್ದ ತಕ್ಷಣ. ಹಾಗೆ ಫ್ರೆಂಡ್ಸ್, ಅದನ್ನೆಲ್ಲ ಪ್ರತಿದಿನ ಕೂಡ ನೆರವೇರಿಸಲೇಬೇಕಾಗ್ತದೆ. ಇಲ್ಲ ಅಂತಂದರೆ ನಮಗೂ ಕೂಡ ಏನೆಲ್ಲ ಆಗ್ತದೆ ಅಂತ ನೀವು ಕೂಡ ಒಂದೊಮ್ಮೆ ಯೋಚನೆ ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತೇ ಇವಾಗ ಏನಂತಂದರೆ ಕೆಲಸಕ್ಕೆ ಹೋಗ್ತೀನಿ, ಹೋಗಿಲ್ಲ ಇನ್ನು. ಅದಕ್ಕೂ ಮುಂಚೆ ನಿಮಗೆ ತೋರಿಸ್ಬೇಕಾಗಿರುವಂಥ ಕಾರ್ಯಗಳನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ಹೋಗುವ ಅಂತ ಇದ್ದೀನಿ. ಏನಂತಂದರೆ ನಾನು ಒಂದು 4 kurtasಗಳನ್ನ ತರಿಸ್ಕೊಂಡಿದ್ದೀನಿ ಅಂತ ಬೆಳಿಗ್ಗೆ ಹೇಳಿದ್ದೆ ನೋಡಿ. ಅದನ್ನೇ ನಿಮಗೂ ಕೂಡ ತೋರಿಸುವ, ಹೇಗಿದೆ ಅಂತ ನೀವು ಕೂಡ ಕಾಮೆಂಟ್ ಮೂಲಕ ತಿಳಿಸಿ ನನಗೂ ಕೂಡ ಫ್ರೆಂಡ್ಸ್. ನಾನು ಇದನ್ನು ಪ್ರಮೋಷನ್ ಆಗಿ ಮಾಡ್ತಾ ಇಲ್ಲ, ಮೊದಲೇ ಹೇಳಿದ್ದೀನಿ. ಸುಮ್ಮನೆ ಹೇಗಿದೆ ಅಂತ ನೀವು ನೋಡಿ ಅಂತ ತೋರಿಸ್ತಾ ಇರೋದು ಫ್ರೆಂಡ್ಸ್. ಹಾಗೆ ಮತ್ತು ಇದರ ಲಿಂಕನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂತ ಇಲ್ಲ, ಯಾಕೆಂತಂದರೆ ನನ್ನ ಹತ್ರ ಲಿಂಕ್ ಇಲ್ಲ ಅನ್ಕೋತೀನಿ. ನಾನು ತುಂಬ ದಿನದ ಹಿಂದೆಯೇ ಆರ್ಡ್ರ್ ಮಾಡಿದ್ದೆ, ಅದು ಸೇಲ್ ಇದ್ದಾವಾಗ ಫ್ರೆಂಡ್ಸ್. ಹಾಗಾಗಿ ಇದ್ರೂ ಕೂಡ ಲಿಂಕ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರು ಕೂಡ ರೇಟು ವ್ಯತ್ಯಾಸ ಆಗಿರುತ್ತೆ. ಹಾಗಾಗಿ ಟಾಪ್ kurtas ಹೇಗಿದೆ ಅಂತ ನೋಡಿ. ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ನಾನು ತಂದಿರುವಂಥ kurtasಗಳು ಹೇಗಿದೆ ಅಂತ ನೀವು ಇವಾಗ ನೋಡಿ ಆಯಿತಾ. ಓಕೆ ಫ್ರೆಂಡ್ಸ್, ನಾನು 4 kurtasಗಳನ್ನ ತಂದ್ಕೊಂಡಿದ್ದೀನಿ. ಹಾಗೆ ಇದೆಲ್ಲನೂ ಬಂದು ಅವಸ ಬ್ರ್ಯಾಂಡ್. ನಾನು ಬಳಸುವಂಥ ಎಲ್ಲ kurtasಗಳನ್ನು ಅವಸ ಬ್ರ್ಯಾಂಡದ್ದೇ ಜಾಸ್ತಿಯಾಗಿ, ಒಂದು 90% ಎಲ್ಲನೂ ಕೂಡ ಅವಸ ಬ್ರ್ಯಾಂಡದ್ದು ಅಂತಲೇ ಹೇಳ್ಬೋದು. ಹಾಗೆ ಜಾಸ್ತಿ ಈಗ ಆನ್ಲೈನಿಂದಲೇ ನಾನು ತರಿಸ್ಕೊಳ್ಳೋದು ಕೂಡ. ಹಾಗೆ ಈಗ ಒಂದು ಆದಮೇಲೆ ಒಂದು ಯಾವುದು ಚೆನ್ನಾಗಿದೆ ಅಂತ ನೋಡಿ ಆಯಿತಾ. ನಾನೆಲ್ಲನೂ ಕೂಡ ಇವಾಗ ತೋರಿಸ್ತೀನಿ, ಹೇಗಿದೆ ಅಂತ ತಿಳಿಸ್ತೀನಿ ನನಗೂ ಕೂಡ. ಹಾಗೆ ಫ್ರೆಂಡ್ಸ್, ಮೊದಲನೇದು ಬಂದು ಈ ಕಲರ್ ಆಯಿತಾ ನೋಡಿ, ಒಂಥರ ಸ್ಕೈ ಬ್ಲೂ ಥರ ಇದೆ. ಹಾಗೆ ಫ್ರೆಂಡ್ಸ್ ನೋಡಿ, ಇದು ಬಂದು ಇನ್ನೂ ಆಲ್ಟ್ರೇಷನ್ ಮಾಡಲಿಲ್ಲ. ನಾನು ಯಾವಾಗಲೂ ಕುರ್ತಾಸ್ಗಳನ್ನೆಲ್ಲನೂ ಸ್ಮಾಲ್ ಸೈಜಲ್ಲೇ ತರಿಸ್ಕೊಳ್ತೀನಿ. ಸ್ಮಾಲ್ ಸೈಜ್ ತರಿಸಿದ್ರು ನನಗೆ ಸ್ವಲ್ಪ ಫಿಟ್ಟಿಂಗನ್ನು ಮಾಡಿಸ್ಕೋಬೇಕಾಗ್ತದೆ. ಹಾಗೆ ಹೇಗಿದೆ ಅಂತ ತಿಳಿಸಿ ಆಯಿತಾ. ನೋಡಿ ಈ ಥರ ಇದೆ ಫ್ರೆಂಡ್ಸ್, ಚೆನ್ನಾಗಿದೆಯಾ ನೋಡಿ. ಆಮೇಲೆ ನೆಕ್ ಈ ಥರ ಇದೆ, ಬ್ಯಾಕ್ ಸೈಡ್ ಹ್ಯಾಂಡ್ ವರ್ಕ್ ಈ ಥರ ಇದೆ ನೋಡಿ. ಚೆನ್ನಾಗಿದೆಯಾ ಅಂತ ತಿಳಿಸಿ ಆಯಿತಾ. ನನಗಂತೂ ಈ ಕಲರ್ ತುಂಬಾ ಇಷ್ಟ ಆಯಿತು. ಹಾಗೆ ಫ್ರೆಂಡ್ಸ್ ಈ ಥರ ಇದೆ ನೋಡಿ.
ಮತ್ತು ಅದನ್ನು ಕೂಡ ಹಾಕಿ ತೋರಿಸ್ತಾ ಇಲ್ಲ, ಯಾಕೆಂದರೆ ನಾನು ವ್ಲೋಗ್ಸಲ್ಲೆಲ್ಲ ಹಾಕ್ಕೊಂಡು ಬರ್ತಾ ಇರ್ತೀನಿ ನೋಡಿ, ಆವಾಗಲೇ ನೋಡಿ ನನಗೆ ಹೇಗೆ ಕಾಣಿಸುತ್ತೆ ಅಂತ ನೀವು ಕೂಡ ತಿಳಿಸಿ ಆಯಿತಾ. ಇದು ಫಸ್ಟ್ ಒನ್ ಹೇಗಿದೆ ಅಂತ ನೋಡಿ ಕಾಮೆಂಟಲ್ಲಿ ತಿಳಿಸಿ ಆಯಿತಾ ಫ್ರೆಂಡ್ಸ್. ಹಾಗೆ ಪ್ರೈಸೆಲ್ಲ ಬಂದು ಒಂದು 500 ಅಂತ ಅಂದ್ಕೊಳ್ಳಿ ರೇಂಜು. ನನಗೂ ಕೂಡ ಎಕ್ಸಾಕ್ಟಾಗಿ ನೆನಪಿಲ್ಲ, ಕನ್ಫ್ಯೂಸನ್ ಇದೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಕೊಟ್ಟಿದೆ ಅಂತ. ತುಂಬ ದಿನದ ಹಿಂದೆಯೇ ನಾನು ಆರ್ಡರ್ ಮಾಡಿದ್ದೆ ನೋಡಿ, ಹಾಗಾಗಿ ಫ್ರೆಂಡ್ಸ್ ಆಯಿತಾ. ಆಮೇಲೆ ಸೆಕೆಂಡ್ ಒನ್ ಬಂದು ಪೀಚ್ ಕಲರ್ ಅಂತಲೇ ಹೇಳ್ಬೋದು ಆಯಿತಾ. ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು, ಲೈಟ್ ಕಲರ್ ಅಂದರೆ ನನಗೆ ಸ್ವಲ್ಪ ಸೈಲೆಂಟ್ ಕಲರ್ ಅಂತಂದರೆ ತುಂಬ ಇಷ್ಟ. ಹಾಗೆ ಆಮೇಲೆ ಹ್ಯಾಂಡ್ ವರ್ಕ್ ಈ ಥರ ಇದೆ ನೋಡಿ. ಆಮೇಲೆ ನೆಕ್ ಈ ಥರ ಫುಲ್ ಓಪನ್ ಮಾಡ್ಬೋದು ಇದನ್ನು, ಬಟನ್ ಸಿಸ್ಟಮ್ ಇದೆ ನೋಡಿ, ಹಂಗೆ ಫುಲ್ಲು ಬಾಟಮ್ವರೆಗೂ ಫುಲ್ ಓಪನ್ ಮಾಡ್ಬೋದು. ಹಾಗೆ ಇನ್ನು ಲಾಸ್ಟಲ್ಲೆಲ್ಲ ಏನು ಪ್ರಿಂಟ್ ಇಲ್ಲ. ಹಾಗೆ ಇದು ಈ ಥರ ವರ್ಕ್ ಇದೆ ಅಷ್ಟೇ ಫ್ರೆಂಡ್ಸ್. ವರ್ಕ್ ಅಂತಂದರೆ ಒಂಥರ ಎಂತ ಹೇಳಿ, ಇದೊಂಥರ ಡಿಸೈನ್ ನೋಡಿ ಈ ಥರದ್ದು. ನನಗೆ ಎಂಥ ಡಿಸೈನ್ ಅಂತ ಗೊತ್ತಿಲ್ಲ ಇದು ಆಯಿತಾ. ಹಾಗೆ ಫ್ರೆಂಡ್ಸ್, ಇನ್ನು ಬ್ಯಾಕ್ ಸೈಡಲ್ಲಿ ಈ ಥರ ಇದೆ ನೋಡಿ ಹೇಗೆ ಫ್ರೆಂಡ್ಸ್ ಆಯಿತಾ. ಇದು ಇರುವಂಥ ಈ ಕಾರ್ಡ್ ಮೇಲೆ ಒಂದೊಂದು MRP ನೋಡ್ರಿ ನಮಗೆ ಭಯ ಅಂತ ಅನಿಸುತ್ತೆ, ಇಷ್ಟು ರೇಟ್ ಕೊಟ್ಟಿಲ್ಲ ನಾನು ಗೈಸ್. ಅಂದರೆ ಸೇಲ್ ಇರೋದ್ರಿಂದ ಇನ್ನು ನನಗೆ ಕಡಿಮೆಲೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೆಕೆಂಡ್ ಒನ್ ಬಂದು ಇದಾಯಿತಾ. ಯಾವುದು ನಿಮಗೆ ಇಷ್ಟ ಆಗಿದೆ ಅಂತ ನಮಗೆ ಕಾಮೆಂಟಲ್ಲಿ ತಿಳಿಸಿ. ಸೆಕೆಂಡ್ ಒನ್ ಬಂದು ಈ ಕಲರ್ದು ಆಯಿತಾ. ಆಮೇಲೆ ಈಗ ಮೂರನೇದನ್ನು ನೋಡುವಿರಂತೆ. ಆಮೇಲೆ ಫ್ರೆಂಡ್ಸ್ ಮೂರನೇ ಟಾಪ್ ಬಂದು ಮಿಂಟ್ ಗ್ರೀನ್ ಆಯಿತಾ. ಈ ಕಲರು ಅಷ್ಟೇ ತುಂಬ ಇಷ್ಟ ನನಗೆ. ಹಾಗೆ ನೋಡಿ ಫ್ರೆಂಡ್ಸ್, ಇದ್ರದ್ದು ಅಷ್ಟೇ MRP ತುಂಬ ರೇಟ್ ಇದೆ, ಗೊತ್ತಿಲ್ಲ ಅಂದರೆ ನಾನು ಎಷ್ಟಕ್ಕೆ ಹಾಕಿದೆ ಅಂದ್ರೆ 500 ರೇಂಜ್ಗೆ ಅಂದ್ಕೊಳ್ಳಿ ಆಯಿತಾ ರೇಟ್ ಬಂದು. ಹಾಗೆ ಹ್ಯಾಂಡ್ ವರ್ಕ್ ಈ ಥರ ಇದೆ ನೋಡಿ. ಇದು ಕಾಟನ್ ಫ್ಯಾಬ್ರಿಕ್ಕು, ಅದೆಲ್ಲನೂ ಅದು 3 ಪೀಸ್ ಬಂದು ರೇಯನು, ಇದು ಮಾತ್ರ ಕಾಟನ್ ಮಟೀರಿಯಲ್ ಬಂದು. ಹಾಗೆ ಈ ಥರ ಇದೆ ನೋಡಿ ನೆಕ್ ಬಂದು ಇಲ್ಲಿ ಫುಲ್ ಪ್ರಿಲ್ಸನ್ನೇ ಇದೆ. ಆಮೇಲೆ ಇಲ್ಲಿ ಕೆಳಗಡೆಗೆಲ್ಲ ಏನು ಬಾರ್ಡರ್ ಆ ಥರ ಏನಿಲ್ಲ, ಫುಲ್ ಈ ಥರ ವರ್ಕಲ್ಲಿ ಇದೆ ಒಂದು ಒಂಥರ ಶೈನಿಂಗು ಇದರಲ್ಲಿ ವರ್ಕ್ ಇದೆ ಅಷ್ಟೇ. ತುಂಬ ಗ್ರ್ಯಾಂಡ್ ಅಂತ ಅನಿಸುತ್ತೆ ಈ ಟಾಪ್ ಬಂದು. ಹಾಗೆ ನೆಕ್ ಈ ಥರ ಇದೆ. ಇಲ್ಲಿ ಪ್ರಿಲ್ಸ್ ಇರೋದ್ರಿಂದ ಇದೇ ಒಂಥರ ಲುಕ್ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್ ಹೀಗಿದೆ ಆಯಿತಾ, ತುಂಬ ಚೆನ್ನಾಗಿದೆ ಇದು. ಕ್ವಾಲಿಟಿನೂ ಅಷ್ಟೇ, ಎಲ್ಲ ಕುರ್ತಾಸನ್ನು ಕ್ವಾಲಿಟಿ ಮಾತ್ರ ಸೂಪರಾಗಿ ಬಂದಿದೆ, ಚೆನ್ನಾಗಿದೆ. ಹೊಸ ಬ್ರ್ಯಾಂಡ್ ಅಂದಮೇಲೆ ಆ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಇನ್ನು ಲಾಸ್ಟ್ ಒನ್ ನೋಡೋಣ. ಲಾಸ್ಟ್ ಒನ್ ಫ್ರೆಂಡ್ಸ್ ಬ್ಲ್ಯಾಕ್. ಇದಂತೂ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಎಲ್ಲದಕ್ಕಿಂತ ಈ ಟಾಪೇ ತುಂಬ ಇಷ್ಟ ಆಗಿರುತ್ತೆ ನನಗೆ. ಎಲ್ಲನೂ ಕೂಡ ಅಂಬ್ರೆಲ್ಲ, 4 ತಗೊಂಡಿರೋದು ಕೂಡ ಅಂಬ್ರೆಲ್ಲನೇ. ಈಗ ಜಾಸ್ತಿ ಟ್ರೆಂಡಿಂಗಲ್ಲಿ ಇರೋದು ಅಂಬ್ರೆಲ್ಲ ನೋಡಿ. ಕಟ್ ಟಾಪು ಹಾಕ್ತಾರೆ, ಆದರೆ ಅಂಬ್ರೆಲ್ಲ ತುಂಬ ಟ್ರೆಂಡಿಂಗಲ್ಲಿದೆ ನೋಡಿ. ಬ್ಲ್ಯಾಕ್ ಇದು ಕೂಡ ನನಗೆ ಸ್ವಲ್ಪ ಸೂಟ್ ಆಗ್ತಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಹಾಗೆ ನೋಡಿ ಈ ಥರ ಇದೆ ವರ್ಕ್ ಬಂದು. ಇದಂತೂ ಫುಲ್ ಗ್ರ್ಯಾಂಡ್ ಇದೆ ಅಂತಲೇ ಹೇಳ್ಬೋದು. ಹ್ಯಾಂಡ್ ವರ್ಕ್ ಈ ಥರ ಇದೆ ನೋಡಿ. ಆಮೇಲೆ ಫುಲ್ಲು ಹಿಂದ್ಗಡೆಗೆ ಮುಂದ್ಗಡೆಗೆ ಎಲ್ಲನೂ ಕೂಡ ಡಿಸೈನ್ ಇದೆ ನೋಡಿ, ತುಂಬ ಚೆನ್ನಾಗಿದೆ ಇದು ಮಾತ್ರ. ಆಮೇಲೆ ಇಲ್ಲಿ ಕೆಳಗಡೆಗೂ ಕೂಡ ಈ ಥರ ಇದೆ.
ನೋಡಿದ್ರಾ? ಹಾಗೆ ಫ್ರೆಂಡ್ಸ್, ಇದು ಲಾಸ್ಟ್ ಒಂದು ಬ್ಲ್ಯಾಕ್ ಕಲರ್. ಎಲ್ಲಕ್ಕಿಂತ ಫೇವ್ರೇಟ್ ಆಗಿದ್ದು ನನಗೆ ಈ ಬ್ಲ್ಯಾಕ್ ಕಲರೇ. ನಿಮ್ಗೆ ಯಾವುದು ಫೇವ್ರೇಟ್ ಆಗಿದೆ ಅಂತ ನನಗೆ ತಿಳಿಸಿ. ಹಾಗೆ ಫ್ರೆಂಡ್ಸ್, ಇದೆಲ್ಲನೂ ಇವಾಗ ನಾನು ಮತ್ತೆ ವಾಪಸ್ ಮನೆಗೆ ತಗೊಂಡು ಹೋಗೋದಿಲ್ಲ, ತೋಟಕ್ಕೆ ತರುತ್ತಾನೆ ಇದೆ ನೋಡಿ. ಹಾಗೆ ಭಟ್ರ ಮನೆಗೆ ಹೋಗಿ ಫಿಟ್ಟಿಂಗ್ ಕೊಡ್ತೇನೆ. ಎಕ್ಸ್ಟ್ರಾ ಸ್ಮಾಲ್ ತಗೊಂಡ್ರೆ ಮಾತ್ರ ನನಗೆ ಫಿಟ್ಟಿಂಗ್ ಅವಶ್ಯಕತೆ ಇರೋದಿಲ್ಲ, ಕರೆಕ್ಟ್ ಆಗ್ತದೆ. ಆದರೆ ಸ್ಮಾಲ್ ತಗೊಂಡ್ರೆ ಫಿಟ್ಟಿಂಗ್ ಮಾಡಲೇಬೇಕಾಗ್ತದೆ ಸ್ವಲ್ಪನಾದರೂ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ನಾನು ಇಲ್ಲಿ ನಮ್ಮ ತೋಟದ ಹತ್ರ ಭಟ್ರ ಮನೆ ಇದೆ ನೋಡಿ, ಅಲ್ಲೇ ಮಾಡಿಸೋದು ಆಲ್ಟ್ರೇಷನ್ ಏನಿದ್ರು ಡ್ರೆಸ್ಸಿಂದೆಲ್ಲನೂ. ಮತ್ತು ಹೊನ್ನಾವರಕ್ಕೆಲ್ಲ ಹೋಗಬೇಕು ಅಂತಂದರೆ ತುಂಬ ಕಷ್ಟ ಆಗ್ತದೆ, ಸರಿಯಾಗಲಿಲ್ಲ ಅಂತಂದರೆ ಮತ್ತೆ ಇನ್ನೊಮ್ಮೆ ತಗೊಂಡು ಹೋಗ್ಬೇಕು, ಈ ಥರ ಎಲ್ಲ ಇರುತ್ತೆ ನೋಡಿ. ಹಾಗಾಗಿ ಭಟ್ರ ಮನೆ ಹೇಗೂ ಹತ್ತಿರ ಇದೆ, ಅವ್ರ ಹತ್ರನೇ ಮಾಡಿಸ್ಕೊಳ್ಳೋದು, ಭಟ್ರ ಹೆಂಡತಿ ಹತ್ರ. ಹಾಗೆ ಅವರು ಸ್ಟಿಚಿಂಗ್ ಇದನ್ನು ಮಾಡ್ತಾರೆ ನೋಡಿ. ಹಾಗಾಗಿ ಫ್ರೆಂಡ್ಸ್, ಹೇಗಿದೆ ಅಂತ ತಿಳಿಸಿ. ಮತ್ತು ಕೆಲವೊಬ್ಬರಿಗೆ ಇಷ್ಟ ಆಗಿದ್ದರೆ ಲಿಂಕ್ ಶೇರ್ ಮಾಡಿ ಅಂತ ಕೇಳ್ತಾರೆ, ಆದರೆ ನನ್ನ ಹತ್ರ ಲಿಂಕ್ ಇಲ್ಲ ಗೈಸ್. ಹಾಗೆ ಟ್ರೈ ಮಾಡ್ತೀನಿ, ಸಿಕ್ಕಿದರೆ ಹಾಕ್ತೀನಿ, ಇಲ್ಲ ಅಂತಂದರೆ ಸಾರಿ ಗೈಸ್, ಆಯಿತಾ? ಹಾಗೆ ಓಕೆ ಫ್ರೆಂಡ್ಸ್, ನಿನ್ನೆ ಕೆಲಸನೆಲ್ಲ ಮುಗಿಸೋದಕ್ಕೇ ಕತ್ಲಾಗ್ಬಿಡ್ತು. ಹಾಗಾಗಿ ನಿನ್ನೆ ವ್ಲಾಗನ್ನು ಎಂಡ್ ಮಾಡೋದಕ್ಕಾಗಿಲ್ಲ. ಹಾಗಾಗಿ ಇವತ್ತಿನ ಬೆಳಗ್ಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನಿನ್ನೆ ವ್ಲಾಗ್ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ like, share, comment and subscribe ಮಾಡಿ, ಸಪೋರ್ಟ್ ಮಾಡಿ ಕೊನೆವರೆಗೂ. ಹಾಗೆ ಫ್ರೆಂಡ್ಸ್, ಇನ್ನು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.